ಸಾಲವನ್ನ ತೀರಿಸಲಾಗದ ದಂಪತಿಯೋರ್ವರು ತಮ್ಮ ಹಸುಗೂಸನ್ನೇ ಮಾರಾಟ ಮಾಡಿದ ಹೃದಯ ವಿದ್ರಾವಕ ಘಟನೆ ಹಳೆ ದಾಂಡೇಲಿಯಲ್ಲಿ ವರದಿಯಾಗಿದೆ.
ಹಳೆ ದಾಂಡೇಲಿಯ ಸ್ಟಾಮಿಲ್ ರಸ್ತೆಯ ನಿವಾಸಿ ಮಾಹಿನ್ ವಸೀಂ ಚಂಡು ಪಟೇಲ್ ಮತ್ತು ವಸೀಂ ನಜೀರ್ ಚಂಡು ಪಟೇಲ್ ಎಂಬ ದಂಪತಿ ತಮ್ಮ ಕರುಳುಬಳ್ಳಿಯನ್ನೇ ಸಾಲ ತೀರಿಸಲು ಮಾರಾಟ ಮಾಡಿದ ದಂಪತಿ. ವಸೀಂ ನಜೀರ್ ಚಂಡು ಪಟೇಲ್ ಈಕೆ ಹೆರಿಗೆ ಮಾಡಿಸಿಕೊಳ್ಳಲು ಹಳೆ ದಾಂಡೇಲಿಯ ದೇಶಪಾಂಡೆ ನಗರದಲ್ಲಿರುವ ತನ್ನ ತಾಯಿ ಮನೆಗೆ ಬಂದಿದ್ದು, ಜೂನ್ ಹದಿನೇಳರಂದು ಈಕೆ ದಾಂಡೇಲಿಯ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಳು. ಇವಳು ತುಂಬಾ ಸಾಲ ಮಾಡಿಕೊಂಡಿದ್ದು, ಸಂಘದ ಸಾಲಗಾರರು ಸಾಲದ ಹಣವನ್ನು ಕೊಡುವಂತೆ ಪದೇ ಪದೇ ಕಿರಿಕಿರಿ ಮಾಡುತ್ತಿದ್ದರಿಂದ ಇವಳು ಹಾಗೂ ಇವಳ ಪತಿ ವಸೀಂ ನಜೀರ್ ಚಂಡು ಪಟೇಲ್ ಸೇರಿ ಇಪ್ಪತ್ತು ದಿನದ ಹಸುಕೂಸನ್ನ ಧಾರವಾಡಕ್ಕೆ ಹೋಗಿ ಬೆಳಗಾವಿಯ ನೂರ್ ಅಹಮದ್ ಎಂಬುವವರಿಗೆ ಮೂರು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ರು. ಈ ಬಗ್ಗೆ ಮಾಹಿತಿ ಪಡೆದ ಅಂಗನವಾಡಿ ಕಾರ್ಯಕರ್ತೆ ರೇಷ್ಮಾ ಮಹಾದೇವ ಪಾವಸ್ಕರ್ ಅವರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದರು. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪಿಎಸ್ಐಗಳಾದ ಆಮೀನ್ ಅತ್ತಾರ್ ಮತ್ತು ಕಿರಣ್ ಪಾಟೀಲ್ ನೇತೃತ್ವದಲ್ಲಿ ಎಎಸ್ಐ ಬಸವರಾಜ ಒಕ್ಕುಂದ, ಪೊಲೀಸ್ ಸಿಬ್ಬಂದಿಯಾದ ಸಿದ್ದರಾಮ್ ರಾಮರಥ, ಚಂದ್ರಶೇಖರ ಪಾಟೀಲ್, ಜ್ಯೋತಿ ಬಾಳೇಕರ, ಮಹಾಂತೇಶ್ ಜಾಮಗೌಡ ಅವರ ತಂಡ ಬೆಳಗಾವಿಗೆ ಹೋಗಿ ಅಪಾದಿತರನ್ನು ಬಂಧಿಸಿ ಹಾಗೂ ಮಾರಾಟ ಮಾಡಿದ್ದ ಮಗುವನ್ನ ರಕ್ಷಣೆ ಮಾಡಿಕೊಂಡು ಬಂದು ಸಿರಸಿಯಲ್ಲಿರುವ ಮಕ್ಕಳ ಕಲ್ಯಾಣ ಸಮಿತಿಗೆ ಒಪ್ಪಿಸಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿಯಾದ ಬೆಳಗಾವಿ ಜಿಲ್ಲೆಯ ಆನಗೋಳದ ನಿವಾಸಿ ನೂರ್ ಮೊಹಮ್ಮದ್ ಅಬ್ದುಲ್ ಮಜೀದ್ ನಾಯ್ಕ್ ಮತ್ತು ಕಿಶನ್ ಶ್ರೀಕಾಂತ್ ಐರೇಕರ್ ಅವರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಉಳಿದ ಆಪಾದಿತರ ಪತ್ತೆ ಕಾರ್ಯ ಮುಂದುವರೆದಿದೆ. Canara plus news, Dandeli.